ಕೇಂದ್ರವಾಗಿ ಹೋರಾಟಕ್ಕೆ ನಮ್ಗೆಲ್ಲರಿಗೂ ಕರೆಯನ್ನ ಕೊಡ್ತಾ ಇದ್ದೀನಿ ಅದೇ ರೀತಿ ನಮ್ಮ ಸೈಕಲ್ ಎಲ್ಲ ಮಾತಾಡುವ ಹಾಗೆ ಎಲ್ಲ ಸವಲತ್ತುಗಳು ಸಾಗರದಲ್ಲಿದೆ ಒಂದು ಎರಡಲ್ಲ ಸಾಗರ ಸದ್ಯನಾಗಿ ಶ್ರೀನಿವಾಸ ಅವ್ರು ಹೇಳಿದಂಗೆ ಎಪ್ಪತ್ತು ವರ್ಷ ಆಗಿದೆ ಇದು ಸೂಕ್ತವಾದ ಸ್ಥಳ ಅಂತಕ್ಕಂಥದ್ದನ್ನು ಈ ಸಾಗರ ಪ್ರಾಂತ್ಯದ ಜನ ಮನೆಗಟ್ಟಿದ್ದಾರೆ ಅದಕ್ಕೆ ಹೋರಾಟಕ್ಕೆ ಎಲ್ಲರೂ ಕೈ ಜೋಡ್ತಿದ್ದಾರೆ ಜಾತ್ಯಾತೀತವಾಗಿ ಪಶ್ಚಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನು ಘೋಷಿಸ್ತಾರೆ ನಾವೆಲ್ಲರೂ ನಾಳೆ ಹತ್ತು ಗಂಟೆಗೆ ಸಾಗರದ ನಗರಸಭೆ ಆವರಣಕ್ಕೆ ಬಂದು ಸೇರ್ಕೋಬೇಕು ಇಲ್ಲಿ ಮನವಿ ಕೊಡುವಂಥ ಕಾರ್ಯಕ್ರಮ ಇದೆ ತಮ್ಮೆಲ್ಲರಲ್ಲೂ ನಾನು ವಿನಯಪೂರ್ವಕವಾಗಿ ನಾನು ಮನವಿಯನ್ನು ಮಾಡಿಕೊಡ್ತಿದ್ದೇನೆ ಬರಬೇಕು ಹೇಳಿ ಈ ಎಲ್ಲರಿಗೂ ನಾಳೆ ಹದಿನೆಂಟನೇ ತಾರೀಕು ಗುರುವಾರ ಹತ್ತು ಮೂವತ್ತು ಗಂಟೆಗೆ ನಾಗರದ ಗಾಂಧಿ ಮೈದಾನದಿಂದ ಬೃಹತ್ ಬರವಣಿಗೆ ಮತ್ತು ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೇವೆ ಈ ಸಭೆಯಲ್ಲಿ ಎಲ್ಲ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಮಾಜಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಆಗಮಿಸುತ್ತಿದ್ದಾರೆ ಮಠಾಧೀಶರು ಅಲ್ಪಸಂಖ್ಯಾತರ ಗುರುಗಳು ಕ್ರೈಸ್ತ ಧರ್ಮದ ಗುರುಗಳು ಎಲ್ಲರೂ ಆಗಮಿಸುತ್ತಿದ್ದಾರೆ ಬೃಹತ್ ಸಂಖ್ಯೆಯಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೆಯಲಿದೆ ಸಾಗರ ಕ್ಷೇತ್ರ ಜಿಲ್ಲಾ ಕೇಂದ್ರ ಆಗಬೇಕು ಜಿಲ್ಲೆ ಆಗಬೇಕು ಭೌಗೋಳಿಕವಾಗಿ ಹಾಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ಜನಸಂಖ್ಯೆ ಒಂದು ಹದಿನೆಂಟು ಹತ್ತೊಂಬತ್ತು ಲಕ್ಷ ಆಗ್ತದೆ ಈ ಜಿಲ್ಲೆ ಮಾಡಿರೋ ಎಲ್ಲ ಸುತ್ತಮುತ್ತಲ ತಾಲೂಕುಗಳಿಂದ ಎಲ್ಲರಿಗೂ ಅಧಿಕಾರ ವಿಕೇಂದ್ರೀಕರಣದ ಹೆಸರಿನಲ್ಲಿ ಇಲ್ಲಿ ಎ ಸಿ ಆಫೀಸ್ ಇದೆ ಡಿ ಸಿ ಆಫೀಸ್ ಎಸ್ ಪಿ ಎಸ್ ಆಫೀಸ್ ಆಗಿಬಿಟ್ರೆ ನಮ್ಮ ಜನಸಾಮಾನ್ಯರಿಗೆ ಸಾಗರ ತಾಲೂಕು ಜಿಲ್ಲೆಯಲ್ಲೇ ಕೆಲಸಗಳು ಆಗ್ತವೆ ಆದ್ರಿಂದ ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಗಮನವನ್ನು ತಿಳಿಸ್ತೇವೆ ಮತ್ತೆ ಹೋರಾಟವನ್ನು ತ್ವರಿತಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳು ಸಾಗರ ಆಗಬೇಕು ಹೋರಾಟ ಸಮಿತಿಯ ಹೋರಾಟಕ್ಕೆ ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ ಮತ್ತು ಸಾಗರ ತಾಲೂಕು ಮತ್ತು ಹೊಸನಗರ ಸ್ವರ್ಬ ತಾಲೂಕಿನ ಎಲ್ಲ ನಾಗರಿಕರಿಗೆ ನಮಸ್ಕಾರಗಳನ್ನು ಹೇಳ್ತಾ ಇವತ್ತು ಸಾಗರ ಜಿಲ್ಲೆ ಮಾಡೋಕ್ಕೆ ಏನು ಹೊರಟಿದೀವಲ್ಲ ಈ ವಿಚಾರ ತುಂಬ ಒಳ್ಳೆಯದಿದೆ ಇದಕ್ಕೆ ಸಮಿತಿಯ ತಂಡದವರು ಒಳ್ಳೆಯ ರೀತಿಯಲ್ಲಿ ಕರೆಯನ್ನು ಕೊಟ್ಟಿದ್ದಾರೆ ಇದು ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಒಂದು ಆದೇಶನೂ ಕೂಡ ಇದೆ ಈ ಒಂದು ಅವಕಾಶ ಸಿಕ್ಕಿದೆ ತಮ್ಮ ಸಾಗರವನ್ನು ಜಿಲ್ಲೆ ಮಾಡ್ಕೊಳ್ಳೋದಕ್ಕೆ ಅದಕ್ಕೋಸ್ಕರ ತಾವೆಲ್ಲ ನಾಳೆ ಒಂದು ಹತ್ತು ಗಂಟೆಗೆ ನಗರಸಭೆ ಆವರಣಕ್ಕೆ ಬಂದು ತಮ್ಮ ಕೆಲಸ ಎಷ್ಟೇ ಇದ್ದರೂ ಅದನ್ನು ಬಿಟ್ಟು ನಾಳೆ ಒಂದು ಮಟ್ಟಿಗೆ ತಾವೆಲ್ಲ ಈ ಸಭೆಗೆ ಸಾಕ ಸಾಕಷ್ಟು ರೀತಿಯಲ್ಲಿ ಎಲ್ಲ ಹೆಣ್ಣು ಗಂಡು ಜಾತಿ ಜಾತಿತ್ವವಾಗಿ ಎಲ್ಲ ಎಲ್ಲ ಧರ್ಮದವರು ಬಂದು ಪಕ್ಷಾತೀತವಾಗಿ ಯಾವುದೇ ಪಕ್ಷದ ಸದಸ್ಯರು ಇದ್ರೂ ಕೂಡ ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ ಇದು ಈ ಸಭೆಯನ್ನು ಬಾರಿ ದೊಡ್ಡ ಪ್ರಮಾಣದಲ್ಲಿ ನಡೆಸಿಕೊಟ್ಟು ನಮ್ಮ ಸಾಗರ ಏನಿದೆ ಇದು ಸುಮಾರು ಐವತ್ತಾರು ಐವತ್ತುವರನೇ ಇಸ್ವಿಯಿಂದಲೇ ಇದು ಒಂದು ನಮ್ಮ ವಿಭಾಗೀಯ ತಾಲೂಕಾಗಿದೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಿವಿಜನ್ ಆಫೀಸ್ಗಳು ಇತ್ಯಾದಿ ಎಲ್ಲ ಇದ್ದಾವೆ ಮತ್ತು ಹೊಸ ಹೊಸ ಆಫೀಸ್ ಕಟ್ಟೋದಕ್ಕೂ ಸಾಗರದಲ್ಲಿ ಸಾಕಷ್ಟು ಜಾಗಗಳು ಇರೋದ್ರಿಂದ ಇದು ನಮ್ಮ ಈ ಹತ್ರದ ಈ ಒಂದು ಮುನ್ನ ತಾಲೂಕಿನ ಜನರಿಗೆ ಒಳ್ಳೆದಾಗ್ತದೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗಳಾಗಿ ತಮ್ಮೆಲ್ಲ ನಾಗರಿಕರನ್ನೇ ಮನೆಯಲ್ಲಿ ವಿನಂತಿ ಮಾಡಿಕೊಡ್ತಾರೆ ಸ್ನೇಹಿತರೆ ನಾಳೆ ಗುರುವಾರ ಸಾಗರ ಜಿಲ್ಲೆ ಆಗ್ಬೇಕು ಅಂತ ಹೇಳಿ ಸಾಗರ ಉಪವಿಭಾಗದ ಎಲ್ಲ ಜನತೆ ಸಾಗರ ಸೊರಬ ಶಿಕಾರಿಪುರ ಹೊಸನಗರ ಸಿದ್ದಾಪುರದವರು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಒತ್ತಾಯ ತರೋಂಥ ಒಂದು ಕಾರ್ಯಕ್ರಮ ಇದೆ ಇದರಲ್ಲಿ ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಎಲ್ಲ ಜಾತಿ ಧರ್ಮದವರು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರೋರಿದ್ದಾರೆ ಅದರಲ್ಲಿ ನಾವು ಸೇರಬೇಕು ಮೆರವಣಿಗೆ ಮಾಡಬೇಕು ಸರ್ಕಾರಕ್ಕೆ ಮನವಿ ಕೊಡಬೇಕು ಎಲ್ಲ ಒಂದು ಪ್ರಖರವಾದಂಥ ತೀವ್ರವಾದಂಥ ನಾಳೆಯಿಂದ ಆರಂಭ ಮಾಡ್ತಿದ್ದೇವೆ ಈ ಹಿಂದೆ ನಾಡಿಸ್ವಜಾರವರು ಜಿಲ್ಲೆ ಆಗಬೇಕು ಅಂತ ಹದಿನಾಲ್ಕು ಹದಿನಾಲ್ಕು ವರ್ಷದ ಹಿಂದೆ ಅವರ ನೇತೃತ್ವದಲ್ಲಿ ಸಾಗರದ ಎಲ್ಲ ನಾಗರಿಕರು ಹೋರಾಟದ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದರು ಸಾಗರ ಇವತ್ತು ನೂರಕ್ಕೆ ನೂರು ಸಾಗರ ಜಿಲ್ಲೆ ಆಗೋಕ್ಕೆ ಅರ್ಹತೆ ಹೊಂದಿರತಕ್ಕಂತ ಊರು ಯಾಕಂತ ಹೇಳಿದರೆ ಸಾಗರದಲ್ಲಿ ವಿಭಾಗ ಆಗಿ ಎ ಸಿ ಆಗಿ ಎಪ್ಪತ್ತು ವರ್ಷ ಆಗಿದೆ ಡಿ ಎಫ್ ಒ ಆಗಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸಾಗರಕ್ಕೆ ಡಿ ಎಫ್ ಒ ಆಫೀಸ್ ಬಂದಿದೆ ಜಿಲ್ಲಾ ಪಂಚಾಯತ್ ಡಿವಿಜನ್ ಆಫೀಸ್ ಇದೆ ಆರ್ ಟಿ ಒ ಆಫೀಸ್ ಇದೆ ಜಿ ಎಸ್ ಟಿ ಆಫೀಸ್ ಇದೆ ಆಮೇಲೆ ಜಿಲ್ಲಾ ಸತ್ರ ನ್ಯಾಯಾಲಯ ಇದೆ ನಮ್ಮದು ಉಪವಿಭಾಗ ತಾಲೂಕು ಮಾತ್ರ ಆಗ್ಬಿಡುದಿಲ್ಲ ಸಾಗರ ಉಪ ವಿಭಾಗ ಆಗಿದೆ ಒಂದು ಪ್ರಮೋಷನ್ ಆದರೆ ನಮಗೆ ಜಿಲ್ಲೆ ಆಗಲೇಬೇಕು ಅದಕ್ಕೋಸ್ಕರ ನಮ್ಮ ಶಾಸಕರು ಮುಖ್ಯಮಂತ್ರಿಗಳಿಗೆ ಹೋರಾಟ ನ್ಯಾಯವಾಗಿದೆ ಎಲ್ಲ ಕೇಳ್ತಿದ್ದಾರೆ ಆಗಬೇಕು ಅಂತ ಪತ್ರ ಬಂದಿದ್ದಾರೆ ಇವತ್ತು ಅವ್ರ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿರೋರು ಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿಗಳನ್ನು ಯಾವಾಗ ಬೇಕಾದ್ರೆ ಭೇಟಿ ಆಗ್ಬೋದು ನಮ್ಮ ಈ ಜಿಲ್ಲಾ ಹೋರಾಟ ಸಮಿತಿಯವ್ರನು ಮುಖ್ಯಮಂತ್ರಿಗಳೊಂದಿಗೆ ಮಾತುಕತೆ ನಡೆಸಿ ಕೂಡಲೇ ಸಾಗರ ಜಿಲ್ಲೆ ಘೋಷಣೆ ಆಗೋದ್ರ ಬಗ್ಗೆ ಪ್ರಯತ್ನ ಪಡಬೇಕು ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರನ್ನು ಭೇಟಿ ಮಾಡಿ ಹೇಳಿದ್ದೀವಿ ಇವತ್ತು ಅವರು ಸಹ ಹೇಳಬೇಕು ಈಗಾಗಲೇ ಕಳೆದ ಎಪ್ಪತ್ತು ವರ್ಷದಿಂದ ಸಾಗರ ತೊಡಬ ಶಿಕಾರಿಪುರ ಹೊಸನಗರ ಸಿದ್ದಾಪುರದವರು ಇಲ್ಲಿ ಓಡಾಡ್ತಾ ಇದ್ದಾರೆ ಎಲ್ಲ ಕೆಲಸಗಳಿಗೆ ಇಲ್ಲೇ ಬರ್ತಾರೆ ನಮ್ಮ ಜಿಲ್ಲೆಯನ್ನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಲೇಬೇಕು ನಾವು ಹಿಂದೆ ಹದಿನಾಲ್ಕು ವರ್ಷದಿಂದ ಮಾಡಿದವರು ಈಗ ಬರೇ ಮೆರವಣಿಗೆ ಮಾಡಿ ಸಭೆ ಮಾಡಿ ಮನವಿ ಕೊಟ್ಟು ಸುಮ್ಮನೆ ಕೂರಲ್ಲ ನಾವು ಎಲ್ಲ ರೀತಿ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೀವಿ ಇವತ್ತು ಮಲೆನಾಡಿನ ಕೇಂದ್ರ ಇದು ಇಡೀ ರಾಜ್ಯಕ್ಕೆ ಬೆಳಕು ಕೊಟ್ಟವರು ಈ ಜಿಲ್ಲೆಯಲ್ಲಿ ಒಂದು ಲಕ್ಷ ಎಕರೆ ಕಳ್ಕಂಡಂತ ಶರಾವತಿ ಮುಳುಗಡೆ ಸಂತ್ರಸ್ತರಿದ್ದಾರೆ ಇವತ್ತು ಸಿಗಂದೂರಲ್ಲಿ ಒಂದು ದೊಡ್ಡ ಸೇತುವೆ ಆಗಿದೆ ಹಸಿರಮಕ್ಕಿ ಸೇತುವೆ ಆಗ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಇದೆ ಎರಡು ಹೈವೇ ಇದೆ ಮಹಾರಾಜರ ಕಾಲದಲ್ಲೇ ಇದು ರೈಲ್ವೆ ಹಳಿ ಬಂದಿರೋದಿಲ್ಲ ಇವತ್ತು ವಿಶ್ವವಿಖ್ಯಾತ ಜೋಗ ಜಲಪಾತ ಇದೆ ಕೂಡ್ಲೇ ರಾಜ್ಯ ಸರ್ಕಾರ ನೀವು ಸುಮ್ಮನಿದ್ರು ನಾವು ನಿಮ್ಮನ್ನ ಬಿಡೋದಿಲ್ಲ ನಮ್ಮ ಜಿಲ್ಲೆಯ ಇಲ್ಲಿ ಜಿಲ್ಲೆಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ ಜಿಲ್ಲೆಗೋಸ್ಕರ ತುಂಬ ಜನ ನಾಗರಿಕರು ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕೆ ನಮ್ಮ ಸಹಮತ ಇದೆ ಇದರ ಜೊತೆಯಲ್ಲಿ ಯಾವುದೇ ರಾಜಕೀಯ ಇಲ್ಲ ರಾಜಕೀಯ ಎಂಬ ಚಪ್ಪಲಿಯನ್ನು ಬದಿಗೊತ್ತಿ ನಾವು ಈ ಜಿಲ್ಲೆಗೋಸ್ಕರ ಸಂಪೂರ್ಣವಾದ ಸಹಕಾರ ಕೊಡಬೇಕು ಸಾಗರಕ್ಕೆ ತನ್ನದೇ ಆದ ಇತಿಹಾಸ ಇದೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಇದೆ ಡಬ್ಲ್ಯೂ ಡಿ ಇರ್ಬೋದು ಉಪವಿಭಾಗೀಯ ಆಸ್ಪತ್ರೆ ಇರ್ಬೋದು ಪಿ ಅರಣ್ಯ ಇರ್ಬೋದು ಡಿ ಎಫ್ ಆಫೀಸ್ ಆಲ್ರೆಡಿ ಇದೆ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಆಫೀಸ್ಗಳು ನಮ್ಮ ಸಾಗರದಲ್ಲೇ ಇದೆ ಹಾಗೆ ಇತಿಹಾಸವಾಗಿ ಕೆಳದಿ ರಾಜರಿಂದ ಹಿಡಿದು ಶಿವಪ್ಪ ನಾಯ್ಕರಿಂದು ಎಲ್ಲ ರಾಜರುಗಳ ಒಂದು ಇತಿಹಾಸ ಕೂಡ ಇದೆ ಈಗ ಒಂದು ಪ್ರವಾಸೋದ್ಯಮ ಪ್ರವಾಸೋದ್ಯಮಕ್ಕೂ ಕೂಡ ಒಂದು ಹೆಸರುವಾಸ ಆಗಿದೆ ಇತಿಹಾಸ ಪ್ರಸಿದ್ಧ ಜೋಗ ಕೂಡ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಇವೆಲ್ಲದರ ದೃಷ್ಟಿಯಿಂದ ಸಾಗರ ಸಂಪೂರ್ಣವಾಗಿ ಜಿಲ್ಲೆಗೆ ನಮಗೆ ಸಹಮತ ಇದೆ ಇದರ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಈ ಜಿಲ್ಲೆಗೋಸ್ಕರ ಸಂಪೂರ್ಣ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಇದಕ್ಕೆ ಸ ಕೇಂದ್ರ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಇದಕ್ಕೆ ಸಂಪೂರ್ಣವಾದ ಬೆಂಬಲ ಕೊಟ್ಟು ಸಾಗರ ಜಿಲ್ಲೆಯನ್ನು ಆದಷ್ಟು ಬೇಗ ಜಿಲ್ಲೆಯಾಗಿ ಘೋಷಣೆ ಮಾಡಲಿ ಅಂತೇಳಿ ನಮ್ಮ ಒಂದು ಹೋರಾಟ ಇದೆ ನಮ್ಮ ಹೆಸರು ರಾಜೇಂದ್ರ ಸಿಂಗ್ ಅಂತೇಳಿ ಭಗತ್ ಸಿಂಗ್ ಯುವಕ ಸಂಘದ ಉಪಾಧ್ಯಕ್ಷರು ಹಾಗೆ ಕರ್ನಾಟಕ ಕ್ಷತ್ರಿಯ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು